ನಮಸ್ಕಾರ ವೀಕ್ಷಕರೇ, ಜಂಟಿ ಸ್ಪರ್ಧಿಗಳು ಮಾಡಿದ ತಪ್ಪಿಗೆ ಒಂಟಿ ಸ್ಪರ್ಧಿಗಳಿಗೆ ಶಿಕ್ಷೆ ನೀಡಿದ್ದಾರೆ ಬಿಗ್ ಬಾಸ್. ಹೌದು, ಬಿಗ್ ಬಾಸ್ ಜಂಟಿಗಳು ಮತ್ತು ಒಂಟಿಗಳು ಎಂದು ಎರಡು ಗುಂಪುಗಳನ್ನಾಗಿ ಮಾಡಿದರು. ಹಾಗೆ ಎರಡು ಗುಂಪುಗಳಿಗೆ ಅದರದೇ ಆದ ಕೆಲವು ನಿಯಮಗಳನ್ನು ನೀಡಿದರು. ಅದರಂತೆ ಎರಡು ತಂಡಗಳು ನಡೆದುಕೊಳ್ಳುತ್ತಿದ್ದವು. ಆದರೆ ಜಂಟಿಗಳು ರೂಲ್ಸ್ ಬ್ರೇಕ್ ಮಾಡಲಾಗಿದೆ ಎಂದು ಬಿಗ್ ಬಾಸ್ ಗಮನಕ್ಕೆ ಬಂದಿದೆ. ಅಂದರೆ ಬಿಗ್ ಬಾಸ್ ಜೋಡಿಗಳ ಕೈಗೆ ಒಂದು ದಾರವನ್ನು ಇಬ್ಬರು ಕೈಗಳಿಗೆ ಕಟ್ಟಿರುತ್ತಾರೆ. ಅದನ್ನು ಯಾವುದೇ ಕಾರಣಕ್ಕೂ ಆ ದಾರವನ್ನು ಯಾವುದೇ ಸಮಯದಲ್ಲಿ ತೆಗೆಯಬಾರದೆಂದು ಬಿಗ್ ಬಾಸ್ ನಿಯಮಗಳಲ್ಲಿ ನೀಡಿರುತ್ತಾರೆ. ವಿಶೇಷವಾಗಿ ಶೌಚಾಲಯ ಸಮಯದಲ್ಲಿ ಮತ್ತು ನಿದ್ರೆ ಮಾಡುವ ಸಮಯದಲ್ಲಿ ಅದನ್ನು ಕೈಯಿಂದ ತೆಗೆಯಬಹುದೆಂದು ಬಿಗ್ ಬಾಸ್ ಜೋಡಿಗಳಿಗೆ ನಿಯಮಗಳನ್ನು ನೀಡಿರುತ್ತಾರೆ. ಆದರೆ ಜೋಡಿಗಳ ತಂಡ ಅದನ್ನು ಬ್ರೇಕ್ ಮಾಡಿದ್ದಾರೆ. ಬಿಗ್ ಬಾಸ್ ಇದಕ್ಕೆ ತೀವ್ರ ತರಾಟೆ ತೆಗೆದುಕೊಂಡು ಒಂದು ತೀರ್ಮಾನಕ್ಕೆ ಬಂದು ಶಿಕ್ಷೆಯನ್ನು ನೀಡಿದ್ದಾರೆ. ಆದರೆ ಆ ಶಿಕ್ಷೆ ಜೋಡಿಗಳಿಗಲ್ಲ, ಬದಲಾಗಿ ಒಂಟಿ ಸ್ಪರ್ಧಿಗಳಿಗೆ. ಅರೆ, ಇದೇನಿದು, ತಪ್ಪು ಮಾಡಿದ್ದು ಜೋಡಿಗಳಾದರೂ ಒಂಟಿಗಳಿಗೆ ಯಾಕೆ ಶಿಕ್ಷೆ ನೀಡಿದ್ದಾರೆ ಎಂದು ಮನೆಯ ಎಲ್ಲ ಸ್ಪರ್ಧಿಗಳು ಗೊಂದಲಕ್ಕೀಡಾಗಿದ್ದರು. ಬಿಗ್ ಬಾಸ್ ಒಂಟಿಗಳಿಗೆ ಕೊಟ್ಟ ಶಿಕ್ಷೆ ಏನೆಂದರೆ ಮನೆಯ ದಿನಸಿ ಸಾಮಗ್ರಿಗಳ ಮೇಲೆ ಕಡಿತಗೊಳಿಸಿದ್ದಾರೆ. ಅಂದರೆ ಒಂಟಿ ಸ್ಪರ್ಧಿಗಳು ಗಳಿಸಿದ ಹದಿನೇಳು ಸಾಮಗ್ರಿಗಳಲ್ಲಿ ಹನ್ನೊಂದು ಸಾಮಗ್ರಿಗಳನ್ನು ಸ್ಟೋರ್ ರೂಮ್ಗೆ ತರಿಸಿಕೊಂಡಿದ್ದಾರೆ. ಇದರಿಂದ ಒಂಟಿ ಸ್ಪರ್ಧಿಗಳಿಗೆ ದಿನದ ಸಾಮಗ್ರಿಗಳ ಕಡಿಮೆಯಾಗಿದೆ. ಆದರೆ ಇಲ್ಲಿ ಬಿಗ್ ಬಾಸ್ ಒಂಟಿ ಸ್ಪರ್ಧಿಗಳಿಗೆ ದಿನದ ಸಾಮಗ್ರಿಗಳಿಗೆ ಕಡಿತಗೊಳಿಸಿದ್ರೆ ಇದನ್ನೆಲ್ಲ ಕೇಳಿಸಿಕೊಂಡ gilli nata ಸಖತ್ ಎಂಜಾಯ್ ಮಾಡ್ತಿದ್ರು. ಅಂದರೆ ಇಲ್ಲಿ ಬಿಗ್ ಬಾಸ್ಗೂ ಬೆಲೆ ಇಲ್ಲದ ಹಾಗೆ, ಉಳಿದ ಸ್ಪರ್ಧಿಗಳಿಗೂ ಮರ್ಯಾದೆ ಕೊಡದ ಹಾಗೆ ನಗೆಪಾಟಲಿಯಲ್ಲಿ ಮುಳುಗಿದ್ರು. ಇದರಿಂದ ಕೋಪಗೊಂಡ ನಟಿ ಕಾವ್ಯ ಗಿಲ್ಲಿ ನಟನಿಗೆ ರೆಸ್ಪೆಕ್ಟ್ ಆಗಿ ಕುಳಿತುಕೊಳ್ಳಬೇಕು, ಈ ರೀತಿ ಆಡಬಾರದು ಅಂತ ವಾರ್ನ್ ಮಾಡಿದ್ದಾರೆ. ಬಿಗ್ ಬಾಸ್ ಜಂಟಿಗಳಿಗೆ ಬದಲು ಒಂಟಿಗಳಿಗೆ ಕೊಟ್ಟ ಶಿಕ್ಷೆ ಸರಿಯಿದೆಯೇ ಎಂದು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ Subscribe ಮಾಡಿ.